ಇಷ್ಟೆಲ್ಲ ಓದಬೇಕು ಅಂದರೆ ವೆರಿ ಬೇಸಿಕ್ಕು ಅವರ high school teachers. So high school teachers ಏನು ಅವರು ಬೇಸಿಕ್ಸ್ನ ಚೆನ್ನಾಗಿ ಅವ್ರಿಗೆ ಇಂಪ್ರೂವ್ ಮಾಡಿದ್ದಾರೆ. ಸೊ ಅದರಿಂದ ಫ್ಯಾಕಲ್ಟೀಸ್ಗೂ ಕೂಡ ತುಂಬ ಇಂಪ್ರೂವ್ ಆಯಿತು. ಸೊ ಮಕ್ಕಳನ್ನ ಇನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಲಿಕ್ಕೆ.
ಸ್ಟಿಲ್ 25 ವರ್ಷದಿಂದ ನಾವು ಶ್ರಮ ಹಾಕ್ಕೊಂಡು ಬಂದಿದ್ದೀವಿ. ಇಡೀ ತಾಲೂಕ್ ಲೆವೆಲಲ್ಲಿ ಫಸ್ಟ್ ಪ್ಲೇಸ್ ಬಂದಿದ್ದೀವಿ, ಡಿಸ್ಟಿಕ್ ಲೆವೆಲ್ ಫಸ್ಟ್ ಪ್ಲೇಸ್ ಬಂದಿದ್ದೀವಿ. 2 ವರ್ಷ 10th ಸ್ಟ್ಯಾಂಡರ್ಡಲ್ಲಿ ಸ್ಟೇಟ್ ಸೆಕೆಂಡ್ ಪ್ಲೇಸ್ ಬಂದಿದ್ದೀವಿ.
ದ್ವಿತೀಯ ಪಿಯುಸಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ನಿದ್ದೆ ಬರೋದಿಲ್ಲ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಪಾಲಿಗೆ ಅದೊಂದು ಕಬ್ಬಿಣದ ಕಡಲೆ. ದ್ವಿತೀಯ ಪಿಯುಸಿ ಅಂತಂದ್ರೆ ಭವಿಷ್ಯವನ್ನ ನಿರ್ಧರಿಸಬಹುದಾದಂತಹ ಅತ್ಯಂತ ಪ್ರಮುಖವಾದಂತಹ ಘಟ್ಟ. ದ್ವಿತೀಯ ಪಿಯುಸಿಯಲ್ಲಿ ಅವರ ಭವಿಷ್ಯ ನಿರ್ಧಾರವಾಗುತ್ತೆ ಅಂತೇಳಿ ಪೋಷಕರು ಮತ್ತು ಕಾಲೇಜುಗಳು ಕೂಡ ತಿಳಿದುಕೊಂಡಿರುವಂತಹ ಅಂಶವಾಗಿದೆ. ಹಾಗಾಗಿಯೇ ದ್ವಿತೀಯ ಪಿಯುಸಿಗೆ ಹೆಚ್ಚಿನ ಪ್ರಾತಿನಿಧ್ಯತೆಯನ್ನ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು, ಶಾಲಾ ಕಾಲೇಜುಗಳು ಕೂಡ ನೀಡುತ್ತವೆ. ಇನ್ನು ದ್ವಿತೀಯ ಪಿಯುಸಿಯ ಫಲಿತಾಂಶ ರಾಜ್ಯದಾದ್ಯಂತ ಪ್ರಕಟಗೊಂಡಿದೆ. ಈ ಬಾರಿಯ ದ್ವಿತೀಯ ಪಿಯುಸಿಯ ಫಲಿತಾಂಶದಲ್ಲಿ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿಕೊಂಡಾಗ 12% ಕಡಿಮೆ ಆಗಿದೆ. ಅದರಲ್ಲೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತಮವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ನಗರ ಪ್ರದೇಶಗಳಿಗೆ ಹೋಲಿಸಿಕೊಂಡಾಗ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳು ಕಡಿಮೆ ಇದ್ದರೂ ಕೂಡ ನಗರದ ವಿದ್ಯಾರ್ಥಿಗಳಿಗಿಂತ ನಾವೇನು ಕಡಿಮೆ ಇಲ್ಲ ಎನ್ನುವಂತ ಪೈಪೋಟಿ ನೀಡುವಂತ ವಾತಾವರಣ ಇದೀಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಲ್ಲೆಡೆಯೂ ಕೂಡ ವ್ಯಾಪಿಸಿದೆ. ಅಂತಹ ಒಂದು ಪೈಪೋಟಿ ನೀಡ್ತಾ ಇರುವಂತಹ ತಾಲೂಕು ಅಂದ್ರೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕು. ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಪರ್ಸೆಂಟೇಜ್ ಅನ್ನ ಅಂದ್ರೆ ಹೆಚ್ಚು ಫಲಿತಾಂಶವನ್ನ ಪಡೆದುಕೊಂಡಿರುವಂತಹ ಕಾಲೇಜುಗಳ ಪೈಕಿ ಸರ್ಜಾಪುರದ ಸಮೀಪದಲ್ಲಿರುವಂತಹ ನ್ಯೂ ಆಕ್ಸ್ಫರ್ಡ್ PU college ಒಂದಾಗಿದೆ. ನ್ಯೂ ಆಕ್ಸ್ಫರ್ಡ್ PU college ಈ ಬಾರಿ 95% ಫಲಿತಾಂಶವನ್ನ ಪಡೆದುಕೊಂಡು ಉತ್ತಮವಾದಂತಹ ಸಾಧನೆಯನ್ನ ಮಾಡಿದೆ. ಈಗ ಸೈನ್ಸ್ ವಿಭಾಗದಲ್ಲಿ 102 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ತೆಗೆದುಕೊಂಡಿದ್ರು. ಇದರಲ್ಲಿ 95 ವಿದ್ಯಾರ್ಥಿಗಳು 95% ಫಲಿತಾಂಶವನ್ನ ಪಡೆದುಕೊಂಡಿದ್ದಾರೆ. ಈ ಒಂದು ಫಲಿತಾಂಶದಲ್ಲಿ ವಿಜ್ಞಾನ ವಿಭಾಗದಲ್ಲಿ 600 ಅಂಕಗಳಿಗೆ ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡಿದಂತಹ ನಂದಿತಾ ನ್ಯೂ ಆಕ್ಸ್ಫರ್ಡ್ ಕಾಲೇಜಿನ ಪ್ರಥಮ ಸ್ಥಾನವನ್ನ ಗಳಿಸಿಕೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ರುಚಿತಾ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡು ಕಾಮರ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸಿಕೊಂಡಿದ್ದಾರೆ. ಹಾಗೆ PCMCಯಲ್ಲೂ ಕೂಡ ಉತ್ತಮವಾದಂತಹ ಸಾಧನೆಯನ್ನು ವಿದ್ಯಾರ್ಥಿನಿ ಮಾಡಿದ್ದಾರೆ. ಈ ವಿದ್ಯಾರ್ಥಿನಿಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು.
Myself Nandita, and my combination is PCMB. I have secured 586 marks and I secured 97.6 percentage. Actually, my teachers and my parents, they have helped me a lot to do well in my examinations, and particularly our principal sir have given us special facilities for us so that they have to taken our individual care, and this has helped me to secure good marks. And even my parents, they supported me and they were like backbone of my preparation. And this is all about my teachers. They used to teach the concepts are very good, so this has helped me to take a good marks.
How many hours you are working in the house and then in the school also?
Actually, I was here only, so it was residential here. So it was like only 6 hours for sleeping and next hours for only like studying. So it was like 14 hours like we used to study, and it was good actually.
Okay. What is your plan of your future?
Next time, I don't know, maybe I can write NEET and KCET, and according to that, I'm trying to take medical course.
What do you want to say to next upcoming students, your juniors?
They need to score well, they need to crack the previous record, like that.
My name is Jyotika. I scored 576 out of 600 and my percentage is 96%. And this college helped me to learn from the basics, especially chemistry. I was very weak at chemistry. Manjula ma'am helped me a lot in organic, and I'm very helpful for all my teachers. Because of teachers only I'm here. How much ever I have scored, it's all because of the teachers, and it's because of teachers' helps. Teachers' help. I wouldn't score this much marks without the help of teacher. And I did not have any study routine. ಆದರೆ ಫೈನಲ್ ಎಕ್ಸಾಮ್ಗೆ 3 ಮಂತ್ಸಿಗೆ I prepared very seriously. Like, I used to study from day to night without a break and 6 hours sleep ಅಷ್ಟೇ ಸರ್. ನನ್ನ ಕೆಮಿಸ್ಟ್ರಿ ಟೀಚರ್ಸ್ ಗೈಡೆನ್ಸಿಂದಾನೇ ಅವ್ರು ಏನೇನು ಹೇಳ್ಕೊಟ್ಟಿದ್ದಾರೆ ಅದನ್ನ ಮಾತ್ರ ಪ್ರಿಪೇರ್ ಆಗಿದ್ದೀನಿ. ಲೈಕ್ ಬೋರ್ಡಿಗೆ ಪ್ರಿಪೇರ್ ಆಗಬೇಕಂದ್ರೆ ಟೀಚರ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾರೆ, ಅಷ್ಟು ಮಾತ್ರ ಪ್ರಿಪೇರ್ ಆದರೆ it's very enough to score above 90%. But ಅದಕ್ಕಿಂತ ಜಾಸ್ತಿನೂ ಬೇಕಿದ್ದರೆ NCERT we have to prefer, but teachers' guidance is enough to score very good marks.
Gagan. I am from Kodati basically. I belong from Bangalore. I am studying in New Oxford PU College, Sarjapura. Basically, I secured 92.66%, securing second most rank in the college. And I congratulate myself first, and I am personally thankful to each and every staff who support me a lot when I was downfall in studies. Actually, it was unexpected, and But it took more efforts to improve myself, and especially the feeling when you defeat the toppers and surpass them and secure second rank is not an easy task, but I achieved myself and I am proud of myself, and I thankful to my parents, especially my principal and especially Reshma ma'am. I have personal thanks to them for me because she supported me a lot in the background, not in front of everyone, and thank you everyone.
ಇದೇ ಸಂದರ್ಭದಲ್ಲಿ ನ್ಯೂ ಆಕ್ಸ್ಫರ್ಡ್ PU ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿ ಆಗಿರ್ತಕ್ಕಂಥ ರವಿಕುಮಾರ್ ರವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ರು.
ಸ್ಟಿಲ್ 25 ವರ್ಷದಿಂದ ನಾವು
PU ಕಾಲೇಜಿನ ಪ್ರಾಂಶುಪಾಲರಾದಂಥ ಕಿರಣ್ ರವರು ಕೂಡ ಈ ಒಂದು ಫಲಿತಾಂಶದ ಬಗ್ಗೆ ತೃಪ್ತಿಯನ್ನ ವ್ಯಕ್ತಪಡಿಸಿದ್ರು.
ಇಷ್ಟೆಲ್ಲ ಓದಬೇಕು ಅಂದರೆ ವೆರಿ ಬೇಸಿಕ್ಕು ಅವರ high school teachers. So high school teachers ಏನು ಅವರು ಬೇಸಿಕ್ಸ್ನ ಚೆನ್ನಾಗಿ ಅವ್ರಿಗೆ ಇಂಪ್ರೂವ್ ಮಾಡಿದ್ದಾರೆ. ಸೊ ಅದರಿಂದ ಫ್ಯಾಕಲ್ಟೀಸ್ಗೂ ಕೂಡ ತುಂಬ ಇಂಪ್ರೂವ್ ಆಯಿತು. ಸೊ ಮಕ್ಕಳನ್ನ ಇನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಲಿಕ್ಕೆ. So without the respective high school teachers, so we cannot improve these marks. So and this academic we have tag on to Taproot group of colleges. So around 14 branches we have in Bangalore. So because of this Taproot group of colleges, so they have designed the curriculum, they have designed everything, test, examination. So they have designed and they have planned each and everything. So because of this only we have achieved this much of score.
So you want to say Taproot?
Yeah. So Taproot group of colleges. So because of this we have achieved this much of score.
Still 25 ವರ್ಷದಿಂದ ನಾವು ಶ್ರಮ ಹಾಕ್ಕೊಂಡು ಬಂದಿದ್ದೀವಿ. ಇಡೀ ತಾಲೂಕ್ ಲೆವೆಲಲ್ಲಿ ಫಸ್ಟ್ ಪ್ಲೇಸ್ ಬಂದಿದ್ದೀವಿ, district level first place ಬಂದಿದ್ದೀವಿ. 2 ವರ್ಷ 10th ಸ್ಟ್ಯಾಂಡರ್ಡಲ್ಲಿ ಸ್ಟೇಟ್ ಸೆಕೆಂಡ್ ಪ್ಲೇಸ್ ಬಂದಿದ್ದೀವಿ. 624 ಅಂಕ ಬಂದಿದೆ. ಈ ಸರಿನೂ ಅಷ್ಟೇ, ಸೆಕೆಂಡ್ PUCಯಲ್ಲಿ ಸೈನ್ಸಲ್ಲಿ 32 ಡಿಸ್ಟಿಂಕ್ಷನ್ಸು ಮತ್ತು 35ಕ್ಕೂ ಹೆಚ್ಚು ಫಸ್ಟ್ ಕ್ಲಾಸ್ ಬಂದಿದೆ. ಮತ್ತು ಕಾಮರ್ಸಲ್ಲಿ 19 ಡಿಸ್ಟಿಂಕ್ಷನ್ಸು, 35 ಫಸ್ಟ್ ಕ್ಲಾಸ್ ಬಂದಿದೆ. ಮತ್ತು ಸ್ಟೇಟ್ ಲೆವೆಲಲ್ಲಿ 14 ರ್ಯಾಂಕು ನಮಗೆ ಬಂದಿದೆ. ಈ ವರ್ಷದಲ್ಲಿ ತಾಲೂಕಲ್ಲಿ ಸೆಕೆಂಡ್ ಪ್ಲೇಸು ನಮ್ಮ ಸಂಸ್ಥೆ ಇದೆ. ಅದು ಈ ಭಾಗದಲ್ಲಂತೂ ನಮ್ಮ ಕಾಲೇಜಷ್ಟು ರಿಸಲ್ಟು ಯಾವ ಕಾಲೇಜಲ್ಲೂ ಬಂದಿಲ್ಲ. ನಾನು ನಿನ್ನೆಯಿಂದನೂ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಈ ಸರೌಂಡಿಂಗ್ಸ್ ಏನು ಕಾಲೇಜ್ ಇದೆಯೋ ಎಲ್ಲ ಕಾಲೇಜುಗಳಿಗಿನ್ನ ಮೀರಿಸಿ ನಮ್ಮ ಕಾಲೇಜಲ್ಲಿ ಈ ಸರಿ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾರಣಕರ್ತರು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸ್ಪೆಷಲ್ ಕ್ಲಾಸು, ಆಮೇಲೆ ನೈಟ್ ಕ್ಲಾಸು. ಪಾಪ ಅವರು ಹೆಣ್ಮಕ್ಳು ಗರ್ಲ್ಸ್ ಉಳ್ಕೊಂಡಿದ್ದಾರೆ ಅಂದರೆ ಆ ಲೇಡೀಸ್ ಸ್ಟಾಫು ನಾವು ಜೊತೆಗಿರ್ತೀವಿ ಸರ್, ತೊಗೊಳ್ಳಿ ಕ್ಲಾಸು, ತೊಗೊಳ್ಳಿ, ಮಕ್ಳು ಇಂಪ್ರೂವ್ ಆಗಲಿ ಅಂಥೇಳಿ ಕೋಪ್ರೇಟಿವ್ ಮಾಡಿ ಒಳ್ಳೆ ಚೆನ್ನಾಗಿ ಆ ಮಕ್ಕಳನ್ನು ತಿದ್ದಿ ತೀಡಿದ್ರಿಂದ ಈ ರಿಸಲ್ಟು ಬರೋಕ್ಕೆ ಕಾರಣಕರ್ತರಾಗಿದೆ. ಮತ್ತು ಅದ್ರ ಜೊತೆಗೆ ನಾವೇನು ಟ್ಯಾಪ್ರೂಟ್ ಅವ್ರ ಜೊತೆಗೆ ಟೈಅಪ್ ಆಗಿದ್ದೀವಿ, ಅವರು ಸಹ ಒಂದು ಒಳ್ಳೆ ಫೀಡ್ಬ್ಯಾಕ್, ಒಳ್ಳೆ ಸೋರ್ಸನ್ನು ಕೊಟ್ಟಿದ್ದಾರೆ. ಆ ಸೋರ್ಸಿಂದ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ. ಮತ್ತು ಬರೋ ದಿನಗಳಲ್ಲೂ ಸಹ ಅಷ್ಟೇ, ಮುಂದಿನ ವರ್ಷದಲ್ಲಿ ಒಂದು ಒಳ್ಳೆಯ ರಿಸಲ್ಟನ್ನು ನಾವು ಕೊಡ್ತೀವಿ. ಏನೀಗ ನಮ್ಮ ಕಾಲೇಜಲ್ಲಿ ಕಾಮರ್ಸಲ್ಲಿ ಫಸ್ಟ್ ಪ್ಲೇಸ್ ಬಂದಿರೋ ಮಗು ಆಗಿರ್ಬೋದು, ಸೈನ್ಸಲ್ಲಿ ಫಸ್ಟ್ ಪ್ಲೇಸ್ ಬಂದಿರ್ತಕ್ಕಂಥ ಮಗು, ಇಬ್ಬರೂ ಸಹ ನಮ್ಮ ಸ್ಕೂಲಲ್ಲೇ LKGಯಿಂದ ಓದಿರ್ತಕ್ಕಂಥ ಮಕ್ಕಳು. ಇನ್ನೂ ಭಾಳಷ್ಟು ಮಕ್ಕಳಿದ್ದಾರೆ ಈ ಭಾಗದಲ್ಲಿ. ಆದಷ್ಟು 60 to 70% ಹಳ್ಳಿಯವರೇ, ರೈತರೇ ಇರೋದು ಜಾಸ್ತಿ. ಅವರ ಕಷ್ಟ ಸುಖಗಳಿಗೆ ಅವಕ್ಕೆಲ್ಲಕ್ಕನ್ನ ಸಂಸ್ಥೆ ಸ್ಪಂದಿಸಿದೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆ ಇಷ್ಟೊಂದು ದೊಡ್ಡದಾಗಿ ಬೆಳಿಬೇಕಂದ್ರೆ ನಮ್ಮ ಪೋಷಕರೇ ಕಾರಣ. ಅವರ ಸಹಕಾರ ಇವತ್ತು ಸಂಸ್ಥೆ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲೂ ಸಹ ನಾವು ಇನ್ನೂ ಹೆಚ್ಚಿನ ಶ್ರಮವನ್ನು ಹಾಕಿ ಒಳ್ಳೆಯ ರಿಸಲ್ಟನ್ನು ಕೊಡ್ತೀವಿ. ಅದ್ರ ಜೊತೆಗೆ ಏನು ಈ ಭಾಗದಲ್ಲಿ ಒಂದು ಕೊರತೆಗಳಿದ್ದಾವೆ, ಚಿಕ್ಕ ಚಿಕ್ಕ ಕೊರತೆಗಳಿದ್ದಾವೆ, ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಮಕ್ಕಳಿಗೆ ಸಾಯಂಕಾಲ ಟೈಮು ಹೋಗೋದು ಬರೋದು ಅದೆಲ್ಲ, ಅದನ್ನು ಸಹ ಆದಷ್ಟು ಸಂಸ್ಥೆ ಕಡೆಯಿಂದ ನಿವಾರಣೆ ಮಾಡ್ತೀವಿ. ಮುಂದಿನ ವರ್ಷದಿಂದ ಇನ್ನೂ ಒಳ್ಳೆಯ ರಿಸಲ್ಟನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಪೋಷಕರಲ್ಲಿ ಮತ್ತು ಸ್ಟಾಫ್ಗೆ ಭರವಸೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. SSLC ತುಂಬ ಚೆನ್ನಾಗಿ ಬರೆದು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಹತ್ತತ್ರ 2 to 3 ಮಂತ್ಸಿಂದ ಮಕ್ಕಳನ್ನು ರಾತ್ರಿ 6:30 7 ಓ ಕ್ಲಾಕ್ವರೆಗೂ ಇಲ್ಲೇ ಉಳಿಸ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ.
ನ್ಯೂ ಆಕ್ಸ್ಫರ್ಡ್ PU college ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಗೌರವಿಸಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.